ಯಾವ್ರಿಂದ ಬಂದ್ರಣ್ಣ?
ಬೋಳ್ಬಾರ್
ಬಳಬಳದವ್ರಿ. ಹಾಂ, ಕರುಗಳು ಹೆಂಗದವ್ರಿ ಎಲ್ಲ?
ಹಚ್ಚಿಲ್ಲ.
ಇನ್ನೂ ಎಲ್ಲ ಹಚ್ಚಿಲ್ಲ ರೀ. ಎಷ್ಟು ವರ್ಷ ಇದ್ದು ರೀ? ಒಂದು ಎರಡು ವರ್ಷ ರೀ?
ಎರಡು ವರ್ಷ.
ಏನು ಹಿಂದೆ ಮುಂದೆ ಅದಾವ್ರಿ?
ಇದಟ್ಟು ಮುಂದೆ ರೀ ಅದಟ್ಟು.
ಹಾಂ, ಇದು ದೊಡ್ಡದೈತೇನು ರೀ?
ಇದು
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ರೀ ಅರವತ್ತು ರೀ.
ಅರವತ್ತು ಸಾವಿರ ಜೋಡಿ ರೀ?
ಹಾಂ, ಜೋಡಿ ರೀ.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೇನ?
ಅಟ್ ಐವತ್ತೈದು ಹಿಡ್ಕೊಂಡು ಬರ್ತದೆ.
ಎಷ್ಟು ಅಂದ್ರನ?
ಐವತ್ತೊಂದು ಐವತ್ತೆರಡು.
ಐವತ್ತರ ಮುಂದೆ ಬಂದ್ರೆ ಕೊಡೋ ವಿಚಾರ ಐತ್ರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಮೊಬೈಲ್ ನಂಬರ್ ನಂಗೆ ಗೊತ್ತಾಗೋದು ರೀ.
ಐತ್ರಿ ಫೋನ್ಯಾಗ?
ಒಣ್ಣೆ ಐದು ಕರೆ ನಮಗೆ ತೆಗಿಯಾಕೆ ಬರೋದಿಲ್ಲ ಅದು.
ನಿಲ್ರಿ. ಇವರು ಬಳಬಳದ ಕಾಳಗಿ ಅಂತೇಳಿ ರೈತರು. ಇವು ಎರಡು ವರ್ಷದ ಕರ ಅದಾವ, ಜೋಡಿ ಅದಾವು. ಇವಕ್ಕೆ ಅರವತ್ತು ಸಾವಿರ ಕಿಮ್ಮತ್ತೇಳಿ ಐವತ್ತು ಸಾವಿರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ. ಇವ್ರ ಮೊಬೈಲ್ ನಂಬರ್ ಅನ್ನಗಳಿಗೆ ಗೊತ್ತಿಲ್ಲ. ಬಳಬಳದವ್ರು ಇವರು, ಇವರಿಗೆ ಕಾಡ್ಗಿ ಅಂತೇಳಿ ಕರಿತಾರೆ. ತಮ್ಮ ಹೆಸರೇನ?
ರಾಮಲಿಂಗ ರೀ.
ರಾಮ್ನಿಂಗ್ ಕಾಡ್ಗಿ ಅವರು.
ಹಾಂ.
ತಾವು ಕಾಣ್ಬೋದು ಇಲ್ಲಿ. ಅಣ್ಣ ಎಲ್ಲಿಂದ ಬಂದ್ರೆ?
ಕಲ್ಲೋಳ ಹತ್ರ ರೀ.
ಕಲ್ಲೋಳಿಂದ ರೀ. ಹಾಂ, ಎಷ್ಟು ಜೋಡಿ ತಂದ್ರಿ ಅಣ್ಣ?
ಮೂರು ಜೋಡ್ರಿ.
ಮೂರು ಜೋಡ್ರಿ. ಇವು ಹೆಂಗೆ ಅದಾವ್ರಿ ಬ್ಯಾಗ? ಸ್ವಲ್ಪ ಈ ಕಡೆ ಬರಲಿ. ಅಲ್ಲೇ ಎತ್ತು ಓರೇನ?
ಇವು ನಾಲ್ಕಲ್ಲಿ ನಾಲ್ಕಲ್ಲಿ ಅದಾವಲ್ಲ, ನಾಲ್ಕಲ್ಲಿ ಅದಾವಲ್ಲ, ಆರು ನಾಲ್ಕಲ್ಲಿ.
ನಾಲ್ಕಲ್ ರೀ, ಎರಡೂ ರೀ. ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕೆ?
ಇವಕ್ಕೂ ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹಾಂ,
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಇವು ಒಂದು ಇಪ್ಪತ್ತು ಮೂವತ್ತು ರೀ.
ಒಂದು ಇಪ್ಪತ್ತರ ಎಡಬಲ ಬಂದ್ರೆ ಕೊಡೋರ.
ಹಾಂ,
ಹಾಂ ಹಾಂ, ಅವು ನಿಮ್ಮವನ ರೀ ಹಿಂದಿನ?
ಅವು ನಮ್ಮ
ನಡೀರಲ್ಲ ಅಲ್ಲೇ ಅಷ್ಟು. ಸ್ವಲ್ಪ ಆಚೆ ಕಡೆ ಬರ್ರಿ, ಎತ್ತುಗಳು ಮುಂದೆ ರೀ. ಇವು ಹೆಂಗದವ್ರಿ ಬಾಯಾಗ?
ಇವು ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾಂ,
ಹಾಂ ಹಾಂ, ಎಲ್ಲ ಮಟ್ಟೆ ಕೆಲಸ ಎಲ್ಲ ನಡಿತೈತ್ರಿ?
ಏ ಎಲ್ಲ ನಡೀತಾವ್ರಿ.
ಹಾಂ ಹಾಂ, ಇವಕ್ಕೇನು ಹೇಳಿರಿ ಕಿಮ್ಮತ್ತು ರೀ?
ಇವಕ್ಕೂ ಒಂದು ನಲ್ವತ್ತು.
ಒಂದು ನಲ್ವತ್ತನ ರೀ. ಎಷ್ಟು ಬಂದ್ರೆ ಕೊಡವ್ರಿ?
ಇವು ಆ ಥರದ ಸೇಮರ್ಲ.
ಸೇಮ್ ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಡಬಲ್ ನೈನ್ ಜೀರೋ ಟು ಸೆವೆನ್ ಜೀರೋ ತ್ರೀ ಟು nine five.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ಇಲ್ಲಿ ಎಷ್ಟು ಬರಲಿ ಅಣ್ಣ? ಇವು ನಿಮ್ಮವನ?
ಹಾಂ, ಅವು ನಮ್ಮವ್ರಲ್ಲ.
ಇಲ್ಲಿ ಬರ್ರಿ, ಸ್ವಲ್ಪ ಜಲ್ದಿ ರೀ, ಇನ್ನು ಹೀಟ್ ಆಗಂತಲೇ ಬಂದಾಗತ್ತೆ. ಇವು ಬ್ಯಾಗ?
ಇವು ಬಾಯ್ ಮಾಡ್ಯಾವ್ರಿ.
ಬಾಯ್. ಸೌಕರ ನಮಸ್ಕಾರ ರೀ.
ನಮಸ್ಕಾರ ರೀ.
ಎಲ್ಲಿಂದ ಬಂದ್ರಿ?
ನಮ್ಮ ಮೆಳವಂಕಿಂದ ರೀ.
ಮೆಳವಂಕಿಂದ ರೀ.
ಹ್ಞೂ ಯಮನಪ್ಪ ರೀ.
ತಮ್ಮ ಹೆಸರು ರೀ? ಹ್ಞೂ ಹ್ಞೂ, ಇವು ಹೆಂಗದವ್ರಿ ಬ್ಯಾಗ್ ರೀ?
ಬಾಯ್ ಮಾಡ್ಯಾವ ರೀ.
ಬಾಯ್ ಮಾಡ್ಯಾವ್ರಿ ಎರಡು. ಹಾಂ ರೀ. ಕೆಲ್ಸಕ್ಕೆ ಹೆಂಗದವ್ರಿ? ಬಿರ್ಸ್ ಕೆಲ್ಸಕ್ಕೆ ಜೋಡಿ ಅದಾವ್ರಿ?
ಹಾಂ, ಚಲೋ ಅದಾವೆ ರೀ. ಜೋಡಿ ಅದಾವೆ.
ಆಯ್ತವೇನು ರೀ?
ಇಲ್ಲ ರೀ.
ಇಲ್ಲ ರೀ.
ಹ್ಞೂ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ರೀ ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹ್ಞೂ ರೀ.
ಎಲ್ಲಿ ತನಕ ಬಂದ್ರೆ ಕೊಡೋರು ಸೌಕರ್?
ಇವ್ನು ರೀ ಒಂದು ಇಪ್ಪತ್ತೈದು ಬಂದು ಕೊಡೋದು ರೀ.
ಒಂದು ಇಪ್ಪತ್ತರ ಒಳಗೆ ರೀ ಏನೋ ಒಂದು ಇಪ್ಪತ್ತರ ಮ್ಯಾಲ ರೀ?
ಏ ಒಂದು ಇಪ್ಪತ್ತೈದು
ಒಂದು ಇಪ್ಪತ್ತು ಹಿಡ್ಕೊಂಡು ಮುಂದೆ ರೀ.
ಹಾಂ ರೀ.
ಹಾಂ ಹಾಂ ಇವಕ್ಕೆ ಒಂದು ನಲ್ವತ್ತೇಳು ಒಂದು ಇಪ್ಪತ್ತು ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ ಇವರು. ತಮ್ಮ ಹೆಸರೇನ?
ಯಮನಪ್ಪ ರೀ.
ಹಾಂ, ಯಮನಪ್ಪ ಸಾವ್ಕಾರ್ದು ಎತ್ತುಗಳು. ಹಂಗೆ ಅಲ್ಲಿ ಎಷ್ಟು ನಡ್ರಲ್ಲ ಆಚೆ ಕಡೆ ರೀ, ಹೋರ್ಗಳ ಕಡೆ.
ಹ್ಞೂ ರೀ.
ಇವು ಚಂದ ಅದಾವ್ರಿ?
ಹಾಂ, ಇವು ಚಲೋ ಅದಾವೆ.
ಹಲ್ಲಾಗ ಹೆಂಗೆ ಅದಾವ್ರಿ ಇವು?
ಇವು ಆರಲ್ಲಿ ಅದಾವೆ ರೀ.
ಆರಲ್ ರೀ.
ಹ್ಞೂ ರೀ.
ಹಾಂ ಹಾಂ ಜೋಡಿ ಅದಾವ್ರಿ.
ಜೋಡಿನ ಅದಾವೆ ರೀ.
ಆಯ್ತವೇನು ರೀ?
ಆಯ್ತು ರೀ.
ಸ್ವಲ್ಪ ಆ ಕಡೆ ಹೋರ್ಲ ಎತ್ತುಗಳ ಕಡೆ.
ಸರಿ.
ಹೊರ್ ಹಾಂ ಎತ್ತುಗಳು ಅನ್ನಾರ್ಲ ಇವ.
ಹಾಂ, ಹೋರಿಗಳು ಅದಾವೆ ರೀ ನೋಡಿರಿ, ಆರಲ್ಲಿ ಅದಾವೆ ರೀ, ಕಡಿಮೆ ಅದಾವೆ ರೀ.
ಹಾಂ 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 ರೀ ಸರ್, ಕಿಮ್ಮತ್ತು ಏನು ಹೇಳಿರಿ?
ಇವಾಗ ದೇಡ್ ಲಕ್ಷ ಹೇಳ್ತೇವೆ ರೀ.
ದೀಡ್ ಲಕ್ಷ ರೀ.
ಹ್ಞೂ ರೀ.
ಎಲ್ಲಿ ತನಕ ಬಂದ್ರೆ ಕೊಡೋರಿ?
ಇವು ಒಂದು ಮೂವತ್ತ ಹತ್ತು ಬಂದು ಕೊಡು, ಒಂದು ಮೂವತ್ತೊಂದು ಮೂವತ್ತೈದು ಕೊಡ್ತೇವೆ ರೀ.
ಹಾಂ ರೀ, ಒಂದು ಮೂವತ್ತು ರೀ.
ಹ್ಞೂ
ಹಾಂ ಹಾಂ ಇಲ್ಲೆಷ್ಟು ತಿರುಗಿರಲ್ಲ ಹಂಗಾರೆ.
ಹಾಂ ರೀ.
ಇವು ಹೆಂಗದಾವ ರೀ ಬ್ಯಾಗ?
ಇವು ಇವು ಬಾಯ್ ಇವು ಆರಲ್ಲಿ ಅದಾವೆ ರೀ. ಇವು ಆರಲ್ಲಿ ಅದಾವೆ.
ಆರಲ್ಲಿ ಅದಾವ ರೀ. ಹಾಂ ಹಾಂ ಆರಲ್ಲಿ ಅಂದ್ರೆ ಎಷ್ಟು ವರ್ಷದ್ದು ರೀ ಇವು?
ಆತು ರೀ, ಆತು ಬಾಯ್ ಮಾಡಕ್ಕೆ ಬಂದಾವೆ ರೀ.
ಹಾಂ ರೀ.
ಅಟ್ ಕಡೆ ಹೊಸ ಅದಾವೆ ರೀ ನಾವು.
ಅಂದ್ರೆ ಅಂದಾಜು ಎಷ್ಟು ವರ್ಷ ರೀ ಇವ?
ಇವು ಅದು ಇರ್ಬೇಕು ರೀ ಒಂದು ಹೆಚ್ಚು ಕಮ್ಮಿ ಒಂದು ಐದಾರು ವರ್ಷದ ಇರ್ಬೇಕು ರೀ.
ಹಾಂ ಹಾಂ ಬರೋಬ್ಬರ.
ಹ್ಞೂ.
ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಇವಕ್ಕೆ ಎರಡು ಮೂರು ಇಪ್ಪತ್ತು ರೀ.
ಎರಡು ಲಕ್ಷ ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಹಾಂ ಎಲ್ಲಿ ತನಕ ಬಂದ್ರೆ ಕೊಡೋರಿ?
ಇವು ಅಲ್ಲೇ ರೀ, ಎರಡರ ಮಗ್ಲ ಕೊಡೋದು ರೀ.
ಎರಡರ ಮಗ್ಲಾಗ ರೀ.
ಹಾಂ ರೀ.
ಒಳಗಾರು ಏನ?
ಆಟ ಆಟ ಎರಡು ಒಂದು ತೊಂಬತ್ತು ರೀ, ತೊಂಬತ್ತೈದು ಹಂಗೆ ಮಾಡಿ ಕೊಡೋದು.
ಹಾಂ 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 ಒಟ್ಟು ಎಡಬಲ್ಲ ರೀ.
ಹಾಂ ರೀ.
ಚಂದ ಅದಾವ ರೀ, ಮೆದ್ದವ್ರಿ ದನಗಳು.
ಚಂದ ಮೇದವ್ರಿ.
ಇವಕ್ಕೆ ಇವ್ರು ಎರಡು ಇಪ್ಪತ್ತು ರೇಟ್ ಹೇಳ್ತಾರೆ. ಒಂದು ಎಂಬತ್ತು ಒಂದು ತೊಂಬತ್ತರ ತನಕ ಬಂದ್ರೆ, ಎರಡು ಲಕ್ಷದ ತನಕ ಬಂದ್ರೆ ಇದನ್ನ ವ್ಯಾಪಾರ ಮಾಡ್ಕೋತನಂತಾರು. ಅಣ್ಣ ಇಲ್ಲಿ ಎಷ್ಟು ಬರಲಿ?
ಹಾಂ, ಬಂದವು ರೀ.
ಒಂಟಿಗೆ ಐತ್ರಲ್ಲ ಹೋಗ್ರಿ.
ಅದು ಒಂದು ಎರಡು ನಮ್ದಲ್ಲ, ರೈತರದ್ದು ಐತೆ ರೀ.
ರೈತರದ್ದು ಐತ್ರಿ.
ಹಾಂ, ರೈತರ ತಂದು.
ಯಾವ್ರು ಅವ್ರದ್ದು ರೀ?
ಇವ್ದು ಹೊಸಳ್ಳಿ ಅವ್ರು ರೀ.
ಹೊಸಳ್ಳಿ ಅವ್ರದ್ದು ರೀ.
ಹ್ಞೂ ರೀ.
ಬ್ಯಾಗ್ ಏನೈತೆ ಅಲ್ರಿ ಅದು?
ಅದು ನಾ ನಾಲ್ಕಲ್ಲಿ ಐತೈತೆ ರೀ.
ನಾಲ್ಕಲ್ ರೀ.
ಹ್ಞೂ ರೀ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳ್ಯಾರ ಗೊತ್ತೈತೇನು?
ಅವ್ರ ಕಿಮ್ಮತ್ತು ಏನು ಹೇಳ್ಯಾರ ಆಮೇಲೆ ನಮ್ಗೆ ಗೊತ್ತಿಲ್ಲ ರೀ.
ಗೊತ್ತಿಲ್ಲ ರೀ.
ಇಲ್ಲ ರೀ.
ಹಾಂ ಹಾಂ ಬರೋಬ್ಬರ.
ಹೊಸಳ್ಳಿ ರೀ.
ಅವು ಆಚೆ ಕಡೆ ನಿಮ್ದಾರಲ್ಲ ಮಲಗಿದವ್ರಿ, ಅಲ್ಲಿ ಎಷ್ಟು ಹೋಗಿ ನಡ್ರಲ್ಲ.
ಹಾಂ, ಅವು ನಮ್ಮೂರು ರೀ, ಅವು ನಮ್ಮೂರು. ಎಬ್ಸಿದ್ರಿ
ಬ್ಯಾಡ ಬ್ಯಾಡ್ರಿ ಪಾಪ, ಮಲ್ಗೆ ಬಿಡ್ರಿ, ಮಕ್ಕೊಂದು ಬಿಸ್ಲ ಬಿಡ್ರಿ ಬಿಡ್ರಿ ಬಿಡ್ರಿ, ಎಬ್ಸ್ ಬಿಡ್ರಿ, ಮಲ್ಗೆ ಬಿಡ್ರಿ, ಮಲ್ಗೆ ಬಿಡ್ರಿ ಪಾಪ, ಎಬ್ಸ್ ಬಿಡ್ರಿ.
ಎಲ್ಲಿ
ಅವಕ್ಕೂರು ಎಷ್ಟು ಬೇಕ್ರಲ್ಲ, ಕೆಟ್ಟ ಬಿಸಿಲು ಐತ್ರಿ.
ತೋ ತೋ ತೋ.
ಇವು ಹೆಂಗದವ್ರಿ ಬ್ಯಾಗ?
ಇವ ನಾಲ್ಕಲ್ಲಿ ಆರಲ್ಲಿ ಅದಾವೆ ರೀ.
ನಾಲ್ಕಲ್ಲಿ ಆರಲ್ಲಿ ರೀ.
ಹ್ಞೂ ರೀ.
ಇದು ನಾಲ್ಕಲ್ಲಿ ಏನು ರೀ ಈಚೆ ಕಡೆದ?
ಅದು ಆರಲ್ಲಿ ಐತಿ ರೀ.
ಈಚೆ ಕಡೆದ್ರಿ.
ಹ್ಞೂ ರೀ.
ಅದು ನಾಲ್ಕಲ್ಲಿ ರೀ.
ಇದು ನಾಲ್ಕಲ್ಲಿ ಐತಿ.
ಕಿಮ್ಮತ್ತು ಏನು ಹೇಳ್ತೀರಿ?
ಅವು ಮಾರಿದವ್ರಿ ಈಗ.
ಮಾರ್ಯಾವ್ರಿ?
ಹ್ಞೂ ರೀ.
ಎಷ್ಟಕ್ಕೆ ರೀ?
ಅವು ಒಂದು ಇಪ್ಪತ್ತು ಮಾರ್ಯಾವ್ರಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹ್ಞೂ ರೀ.
ಎಲ್ಲವ್ರು ತೊಗೊಂಡ್ರಿ?
ಹೊಸಳ್ಳಿ ಅವ್ರಿ.
ಹೊಸಳ್ಳಿ ಅವ್ರ ರೀ.
ಹ್ಞೂ ರೀ.
ಮೊಬೈಲ್ ನಂಬರ್ ಎಷ್ಟು ಹೇಳ್ರಿ ಅಣ್ಣ?
ನಮ್ಮ ಮೊಬೈಲ್ ನಂಬರ್ ನಮ್ಗೆ ನೆನಪಿಲ್ಲ ರೀ.
ಗೊತ್ತಿಲ್ಲ ರೀ.
ಇಲ್ಲ ರೀ.
ನಿಮ್ಮ ಜೊತೆ ಯಾರು ಬಂದಿಲ್ಲ ರೀ?
ಇಲ್ಲ ರೀ, ಯಾರು ಇಲ್ಲ ರೀ, ನಾವು ಒಬ್ಬ ಬಂದೇನಿ ರೀ.
ಹೌದೇನು ರೀ?
ಹ್ಞೂ ರೀ.
ಹಾಂ ಹಾಂ ಮೆಳವಂಕಿಯಾಗ ಏನು ರೀ ನಿಮ್ಮ ಹೆಸರು?
ನಮ್ಮ ರಾಮನಗೌಡ್ರು ಅದಾರ ರೀ.
ಹಾಂ, ಗೌಡ್ರೇನು ರೀ?
ಹ್ಞೂ ರೀ.
ಹಾಂ, ಚಲೋ ಐತ್ರಿ. ಅಂದ್ರೆ ನೀವು ಒಟ್ಟು ಒಂದು
ಹಾಂ, ಒಂದು ಮೂರು ಮೂರು ನಾಲ್ಕು ಮೂರು ಜೋಡಿ ಅದಾವೆ, ಮೂರು ನಾಲ್ಕು ಜೋಡಿ ಅದಾವೆ ರೀ.
ಮೂರು ಜೋಡು ಇದೊಂದು ಮಾರಿ ಐತ್ರಿ ಈಗ.
ಹ್ಞೂ ರೀ.
ಹಾಂ, ಮಾರಿದ್ದು ಹಿಡ್ಕೊಂಡು ನಾಲ್ಕು ಜೋಡಿ ಎತ್ತ ತಂದಿರಿ ಅಂದಂಗೆ ಆತ್ರಿ.
ಹ್ಞೂ ರೀ.
ಆಯ್ತು ರೀ. ಮತ್ತೆ ಎಲ್ಲೆಲ್ಲಿ ಹೋಗಿರಿ ಗೌಡ್ರ?
ಏನಿಲ್ಲ ರೀ, ಬ ಇದಕ್ಕೆ ಹೋಗ್ರಿ, ಅಲ್ಲಿ ರಾಯಬಾಗ್ ಹೋಗ್ರಿ, ಸಂಕೇಶ್ವರ ರೀ, ಯರಗಟ್ಟಿ ರೀ, ಮೂಡ್ಲಿ ರೀ.
ಹಾಂ ರೀ. ಹಾಂ ಹಾಂ ಹಾಂ. ಅಲ್ಲಿ ತರೋದು ಕೊಡೋದು ಎರಡೂ ಮಾಡ್ತೀರ ಇಲ್ಲಿ?
ಹಾಂ ರೀ.
ಏನು ಇಲ್ಲಿ ಅಷ್ಟಾರು ಕೊಡೋದ?
ಏನು ಸಿಕ್ಕಲ್ಲಿ ತೊಗೋತೀರಿ, ಹಿಂಗೆ ಕೊಡ್ತೀರಿ, ಇದು ಮಾಡ್ತೀರಿ.
ಹಂಗೆ ಅನುಕೂಲ ಆತಂದ್ರೆ ಹಂಗೆ ಅಲ್ಲಿ ಕೊಡ್ತೀರ ಅಂದಂಗೆ ಆತ್ರಿ.
ಹಾಂ ರೀ. ಹಾಂ ಹಾಂ ರೀ.
ಆಯ್ತು ಆಯ್ತು. ಚೂಟ ಎಲ್ಲಿಂದ ಬಂದಪ್ಪ?
ಮೊಳೆ.
ಮೊಳೆ.
ಹ್ಞೂ.
ಯಾವ ತಾಲೂಕಪ್ಪ ಅದ?
ಕಾಗವಾಡ.
ಕಾಗವಾಡ ತಾಲೂಕ.
ಹಾಂ.
ಎಷ್ಟು ತಂದಿರಿ ಹೋರಿ?
ಎರಡು ತಂದಿದ್ದೆವು.
ಎರಡು.
ಹ್ಞೂ.
ಇದು ಅದು ಯಾವುದು ಅದು ಮಲ್ಲಿಗೈತೆ?
ಅಚ್ಚಿ ಕಡೆ ಐತ್ರಿ. ಹಾಂ.
ಹಾಂ ಹಾಂ ಹಾಂ. ಮುಂಜಾನೆ ಜಲ್ದಿ ಏನು ಬಂದಂಗತ್ತಪ್ಪ.
ಹಾಂ ರೀ.
ತಮ್ಮ ಹೆಸರು?
ವಿಕಾಸ್ ರಾಜು ಚೋರ್ಮುಲೆ.
ಹಾಂ ಹಾಂ. ಈ ಹಲ್ಲಾಗ ಹೆಂಗೈತಪ್ಪ ಇದು ಹೋರಿ?
ಎರಡಲ್ಲಿ ಐತಿ.
ಎರಡಲ್ಲಿ?
ಹಾಂ.
ಹಾಂ. ಹುಡಿಯಾಡ್ಯಾರಿ ಬಿರ್ಸ್ ಕೆಲಸಕ್ಕೆಲ್ಲ?
ಉಡೀತ್ರಿ. ಹಾಂ ರೀ.
ಹಾಂ. ಕಿಮ್ಮತ್ತು ಏನು ಹೇಳ್ತೀರಪ್ಪ ಅದಕ್ಕೆ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾಂ ರೀ.
ಹಾಂ ಹಾಂ. ಎರಡಲ್ಲಿ ಅಂದಿರಲ್ಲ?
ಹಾಂ ರೀ.
ಹಾಂ ಹಾಂ. ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತ್ರಿ?
ಒಂದು ಎಂಬತ್ತು ಎಂಬತ್ತು
ಈ ಕಡೆ ತಿರುಗ್ರಲ್ಲ, ಅಲ್ಲಿ ಮುಂದೆ ಹೋಗ್ರಿ, ಹೋರಿ ಕಡೆ. ಎಲ್ಲಿ ತನಪ್ಪ?
ಎಂಬತ್ತು ಎಂಬತ್ತೈದು ರೀ.
ಎಂಬತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಸಿಕ್ಸ್ ತ್ರೀ ಅದು ಕೆಲಸ.
ಹಾಂ ಹಾಂ, ಬೇಡಪ್ಪ, ಹೇಳ್ಬೇಕು ಹೇಳಪ್ಪ ಇನ್ನೊಮ್ಮೆ.
Eight three eight three one zero five two double eight three two.
ಹಾಂ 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 Three two. ಯಾರು ಬಂದಾರ? ಪಪ್ಪ ಬಂದಾರು ನಿನ್ನ ಜೋಡಿ?
ಬಂದಾರ.
ಸ್ಕೂಲಿಗೆ ಹೋಗ್ತೀರಿ?
ಹಾಂ ರೀ.
ಇವತ್ತು ಸೂಟಿ ಅಂತಲೇ ಬಂದೇನು ಈ ಕಡೆ?
ಹಾಂ ರೀ.
ಹೌದೇನು ರೈತರ?
ಹಾಂ ರೀ.
ಹಾಂ ಹಾಂ. ಇದ ನಿಮ್ದು ಅಲ್ಲ?
ನಮ್ಮದು ಅಲ್ರಿ.
ಹಾಂ. ಅಲ್ಲಿ ಎಷ್ಟು ಬಲ ಮಲಗಿದ್ದ ಅದೇ ಯಾವ್ದು ಎಬ್ಸ್ತೇನಟ? ಹೆಸರೇನಂದೆ ತಮ್ಮ?
ವಿಕಾಸ್ ರಾಜು ಚೋರ್ಮುಲೆ.
ವಿಕಾಸ್. ವಿಕಾಸ್ ಇದೆ ಹೆಂಗೈತಿ ಅಲ್ಲಾಗ?
ಈ ಹಲ್ ಹಚ್ಚಿಲ್ರಿ ನಾ ಅದು.
ಇನ್ನೂ ಇಲ್ಲ.
ಇಲ್ರಿ.
ಎಷ್ಟು ವರ್ಷದ ಐತಪ್ಪ?
ಇದೊಂದು ರೀ ದೀಡ್ ವರ್ಷ ಐತಿ.
ದೀಡ್ ವರ್ಷದ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಇದಕ್ಕೆ ನಲ್ವತ್ತೈದು ಐತಿ.
ನಲ್ವತ್ತೈದು ಸಾವಿರ.
ಹಾಂ.
ಎಲ್ಲಿ ತನಕ ಬಂದ್ರೆ ಕೊಡೋ ವಿಚಾರ ಐತಿಪ್ಪ?
ನಲ್ವತ್ತು ನಾ ಮೂವತ್ತೈದು ರೀ.
ನಲ್ ಎಷ್ಟಪ್ಪ? ನಲ್ವತ್ತು.
ಹಾಂ.
ನಲ್ವತ್ತರೊಳಗೆ ನಲ್ವತ್ತರ ಮುಂದನ?
ನಲ್ವತ್ತರೊಳಗೆ.
ನಲ್ವತ್ತರೊಳಗೆ ಮೂವತ್ತೈದರ ಮುಂದೆ.
ಹಾಂ.
ಹಾಂ ಹಾಂ. ಮೊಬೈಲ್ ನಂಬರ್ ಇನ್ನೊಮ್ಮೆ ಹೇಳಪ್ಪ.
Eight three one zero five two double eight three two.
ಹಾಂ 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 ಹಾಂ. ಎರಡು ವರ್ಷದ ಕರ ಇಲ್ಲ?
ಹಾಂ.
ಹಾಂ. ವಿಕಾಸ ಎರಡು ಹೋರಿ ತಂದನ. ಇದು ಎರಡು ವರ್ಷದ ಕರ ಐತಿ. ಇನ್ನೊಂದು ಜಬರ್ದಸ್ತ್ ಆಗಿರೋ ಎರಡಲ್ಲಿ ಹೋರಿ ಐತಿ. ಅದು ಒಂದು ಇಪ್ಪತ್ತು ಹೇಳಿ ಎಂಬತ್ತರ ಮುಂದೆ ಬಂದ್ರೆ ವ್ಯವಹಾರ ಮಾಡ್ಕೋತನಂತಾನ. ಇದನ್ನು ನಲ್ವತ್ತೈದು ಹೇಳಿ ಮೂವತ್ತೈದರಿಂದ ನಲ್ವತ್ತರ ಒಳಗೆ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾನ. Thanks ಅಪ್ಪಿ.